ಮಾನ ಮರ್ಯಾದೆ ಇರೋರಿಗೆ ಧಿಕಾರನೇ ಸಾಕು ನಿಮಗೆ ಮಾನವ ಮರ್ಯಾದೆ ಇಲ್ಲ ಹಾಗಾಗಿ ರೈತರ ವಿಷಯದಲ್ಲಿ ಭಾಳ ಮುಂದುವರಿತಿದ್ದೀರ ನೀವು ನಮಗೆ ಏನು ಒಂಬತ್ತುವರೆ ಸಾವಿರ ಎಕರೆ ನೀವು ಏನು ಮಾಡ್ಕೊಂಡಿದ್ದೀರ ಅದು ಫಲವತ್ತಾದ ಭೂಮಿ ಅದು ಬೇಡ ಅಂತ ನಮ್ಮ ಭೂಮಿ ನಮ್ಮ ನಮ್ಮ ಸಂಸ್ಕೃತಿ ನಮ್ಮ ಇದು ಏನು ನಮ್ಮ ನಾವು ಮಾಡೋ ಕಸುಬು ಮತ್ತು ಇದು ಹಾಳಾಗ್ತದೆ ಅದನ್ನು ಬಿಟ್ಟು ನಮಗೆ ಬೇರೆ ದಾರಿ ಇಲ್ಲ ಏನು ಗೊತ್ತಿಲ್ಲ ಹಾಗಾಗಿ ಅದನ್ನು ವಶ ಅಂತ ನಾವು ಒತ್ತಾಯ ಮಾಡ್ತಾ ನೀವು ಅದನ್ನೇ ಬಿಟ್ಟು ಗ್ರೇಟರ್ ಬೆಂಗ್ಳೂರು ಮಾಡಕ್ಕೆ ಹೋಗಿ ಈಗಾಗಲೇ ಬೆಂಗಳೂರು ಗ್ರೇಟರ್ ಆಗಿದೆ ಇನ್ನೂ ಗ್ರೇಟರ್ ಮಾಡೋಕ್ಕೋಗಿ ನಮ್ಮ ಜೀವನನ ಕಳ್ಕ ಕಳ್ಕೋಬೇಕಾಗುತ್ತೆ ಹಾಗಾಗಿ ಯಾವುದೇ ಕಾರಣಕ್ಕೂ ಒಂದು ಇಂಚು ಭೂಮಿನ ನಾವು ಕೊಡಲ್ಲ ರೈತರನ್ನ ಕೆಣಕಿ ಉಳಿದವ್ರು ಯಾರು ಇಲ್ಲ ಶಿವಕುಮಾರ್ ಅವರೇ ಮಾತಾಡ್ಬೇಕಾರೆ ನಾಲ್ಗೆ ಹಿಡಿದು ಕ್ಲೀನಾಗಿ ರೈತರ ಬಗ್ಗೆ ಗೌರವ ಕೊಟ್ಟು ಮಾಡೋ ಥರನ ಕಲೀರಿ ಇಲ್ಲ ಅಂದರೆ ನಾವು ಕಲಿಸ್ಬೇಕಾಗುತ್ತೆ ನಿಮ್ಮ ಇದೇ ಥರ ಆದರೆ ಮುಂದಿನ ದಿನಗಳಲ್ಲಿ ನಿಮ್ಮ ಸರ್ಕಾರನೇ ಬರೋದಾಗ ಮಾಡ್ತೀವಿ ನಾವು ಹಾಗಾಗಿ ಸಿದ್ದರಾಮಯ್ಯರೇ ಇಂಥ ಪುಡಾರಿಗಳನ್ನ ಇಟ್ಕೊಂಡು ಇಂಥ ರೌಡಿಗಳನ್ನ ಇಟ್ಕೊಂಡು ಏನು ನೀವು ಸರ್ಕಾರ ಮಾಡ್ತೀರಾ ಮಾನ ಮರ್ಯಾದೆ ಇರೋರಿಗೆ ಧಿಕಾರನೇ ಸಾಕು ನಿಮಗೆ ಮಾನವ ಮರ್ಯಾದೆ ಇಲ್ಲ ಹಾಗಾಗಿ ರೈತರ ವಿಷಯದಲ್ಲಿ ಭಾಳ ಮುಂದುವರಿತಿದ್ದೀರ ನೀವು ನಮಗೆ ಏನು ಒಂಬತ್ತುವರೆ ಸಾವಿರ ಎಕರೆ ನೀವು ಏನು ಮಾಡ್ಕೊಂಡಿದ್ದೀರ ಅದು ಫಲವತ್ತಾದ ಭೂಮಿ ಅದು ಬೇಡ ಅಂತ ನಮ್ಮ ಭೂಮಿ ನಮ್ಮ ನಮ್ಮ ಸಂಸ್ಕೃತಿ ನಮ್ಮ ಇದು ಏನು ನಮ್ಮ ನಾವು ಮಾಡೋ ಕಸುಬು ಮತ್ತು ಇದು ಹಾಳಾಗ್ತದೆ ಅದನ್ನ ಬಿಟ್ಟು ನಮಗೆ ಬೇರೆ ದಾರಿ ಇಲ್ಲ ಏನು ಗೊತ್ತಿಲ್ಲ ಹಾಗಾಗಿ ಅದನ್ನು ವಸಪಡಿಸ್ಕೊಬೇಡಿ ಅಂತ ನಾವು ಒತ್ತಾಯ ಮಾಡ್ತಾ ಇದ್ದೀವಿ ನೀವು ಅದನ್ನೇ ಬಿಟ್ಟು ಗ್ರೇಟರ್ ಬೆಂಗ್ಳೂರು ಮಾಡೋಕ್ಕೋಗಿ ಈಗಲೇ ಬೆಂಗಳೂರು ಗ್ರೇಟರ್ ಆಗಿದೆ ಇನ್ನೂ ಗ್ರೇಟರ್ ಮಾಡೋಕ್ಕೋಗಿ ನಮ್ಮ ಜೀವನ ಕಳ್ಕ ಕಳ್ಕೋಬೇಕಾಗುತ್ತೆ ಹಾಗಾಗಿ ಯಾವುದೇ ಕಾರಣಕ್ಕೂ ಒಂದು ಇಂಚು ಭೂಮಿನ ನಾವು ಕೊಡಲ್ಲ ರೈತರನ್ನ ಕೆಣಕಿ ಉಳಿದವ್ರು ಯಾರೂ ಇಲ್ಲ ಶಿವಕುಮಾರ್ ಅವರೇ ಮಾತಾಡ್ಬೇಕಾರೆ ನಾಲ್ಗೆ ಹಿಡಿದು ಕ್ಲೀನಾಗಿ ರೈತರ ಬಗ್ಗೆ ಗೌರವ ಕೊಟ್ಟು ಮಾಡೋ ಥರನ ಕಲೀರಿ ಇಲ್ಲ ಅಂದರೆ ನಾವು ಕಲಿಸ್ಬೇಕಾಗುತ್ತೆ ನಿಮ್ಮ ಇದೇ ಥರ ಆದರೆ ಮುಂದಿನ ದಿನಗಳಲ್ಲಿ ನಿಮ್ಮ ಸರ್ಕಾರನೇ ಬರದಾಗ ಮಾಡ್ತೀವಿ ನಾವು ಹಾಗಾಗಿ ಸಿದ್ದರಾಮಯ್ಯರೇ ಇಂಥ ಪುಡಾರಿಗಳನ್ನ ಇಟ್ಕೊಂಡು ಇಂಥ ರೌಡಿಗಳನ್ನ ಇಟ್ಕೊಂಡು